ಅಲ್ಲ, ಅದು ರಾಜಕೀಯ ಕಾರ್ಯಕ್ರಮ. ಭಾರತೀಯ ಜನತಾ ಪಾರ್ಟಿಯ ವಿಶ್ವಗುರು ನಡೆಸ್ತಾ ಇರ್ತಕ್ಕಂಥ ಕಾರ್ಯಕ್ರಮ. ಇವ್ರು ಯಾರು ಇನ್ವಿಟೇಷನ್ ಕೊಡೋಕ್ಕೆ, ಇವ್ರಿಗೆ ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ? ಏನು ರಾಮ ಫೋನ್ ಮಾಡಿ ಹೇಳಿದ್ರೆ ಇವ್ರಿಗೆ ಎಲ್ರಿಗೂ ಇನ್ವಿಟೇಷನ್ ಕೊಡಿ ಅಂತ? ಇವೆಲ್ಲ ರಾಜಕೀಯ ಗಿಮಿಕ್ ಮಾಡ್ತಾ ಇದ್ದಾರೆ. ಆದ್ದರಿಂದ ಇನ್ವಿಟೇಷನ್ ನಾವೇನು ಯೋಚನೆ, ಅದಕ್ಕೆ ಹೇಳಿದ್ದು ನಾನು, ಶಂಕರಾಚಾರ್ಯರು ಮಾಡಿದರೆ ನಮ್ಗೆ ಆಮಂತ್ರಣ ನಿಮಂತ್ರಣ ಏನೂ ಬೇಡ. ಜಾತ್ರೆ ನಡೀತಾ ಇರುತ್ತೆ, ಯಾರಾದ್ರೂ ಆಮಂತ್ರಣ ನಿಮಂತ್ರಣ ಕೊಡ್ತಾರೆ, ನಾವೇ ಹೋಗ್ತಾ ಇರ್ತೀವಿ. ಆ ರೀತಿಯಾಗಿ
ನಂತರ ಏನಾದ್ರು ಹೋಗ್ತೀರಾ ಸರ್ ನೀವು?
ಸರ್, ಈಗ ಗೋ
ನಂತರ ಏನಾದ್ರು ಇದು ಮುಗಿದ ನಂತರ?
ಅದು ಬಿಡಿ, ನಾವು ದೇವಸ್ಥಾನಗಳು ಈ ದೇಶದಲ್ಲಿ ಮೂವತ್ತ್ಮೂರು ಕೋಟಿ ದೇವರಿದೆ, ಎಲ್ಲಾದರೂ ಹೋಗ್ತೀವಿ, ಅದಕ್ಕೆ ಯಾಕೆ ಯೋಚನೆ? ದೇವ್ರ ಹತ್ರ ತಾನೇ ಹೋಗ್ಬೇಕು. ಇಂಥ ದೇವ್ರ ಹತ್ರ ನಾವೆಲ್ಲ ಮಾರಮ್ಮ ಅಣ್ಣಮ್ಮ ಭೂತ ಪೂಜೆ ಮಾಡೋರು, ದೆವ್ವ ಪೂಜೆ ಮಾಡೋರು. ನಾವು ಹೋಗ್ತೀವಿ, ಭೂತ ಹತ್ರ ಹೋಗ್ತೀವಿ.
ಸರ್, ಗೋಧ್ರಾ ಮಾದರಿಯ ಒಂದು ಸಂಚು ನಡೆಯುತ್ತಾ ಇದೆ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರಿ. ಸಿ ಸಿ ಬಿ ಕೂಡ.
ಗೋಧ್ರಾ ಮಾದರಿ ಅಲ್ಲ, ಗೋಧ್ರಾ ರೀತಿಯಲ್ಲಿ. ಯಾಕಂದರೆ ರಾಜಕೀಯ ಲಾಭ ಪಡೀಲಿಕ್ಕೋಸ್ಕರ ಏನು ಬೇಕಾದರೂ ಮಾಡ್ತಾರೆ. ಕಾರ್ ಸೇವಕರ ಒಂದೇ ಒಂದು ಬೋಗಿನ ಅಲ್ಲಿ ನಾನು ಗುಜರಾತ್ ಉಸ್ತುವಾರಿ ವಹಿಸಿದ್ದವನು, ಒಡಿಸ್ಸಾ ಉಸ್ತುವಾರಿ ವಹಿಸಿದವನು. ಒಡಿಸ್ಸಾದಲ್ಲಿ ಕಂದಮಾಲ್ ಆಗಿತ್ತು, ಗುಜರಾತಲ್ಲಿ ಗೋಧ್ರಾ ಆಗಿತ್ತು. ಮುನ್ನೆಚ್ಚರಿಕೆ ಕ್ರಮ ತೆಗೆದುಕೊಳ್ಬೇಕಾಗತ್ತೆ. ಯಾವುದೇ ಭಕ್ತರು, ಅಂಧಭಕ್ತರು, ಭಕ್ತರು ಅಯೋಧ್ಯೆಗೆ ಹೋಗೋ ಸಂದರ್ಭದಲ್ಲಿ ಅವ್ರಿಗೆ ಸಂಪೂರ್ಣವಾಗಿ ಸುರಕ್ಷತೆ, ರಕ್ಷಣೆ ಇರಬೇಕು ಅನ್ನೋದು ಹೇಳಿದ ನಿಜ. ಗೋಧ್ರಾ ಥರ ಆಗುತ್ತೆ ಅಂತ ಹೇಳಿಲ್ಲ, ಅದು ಥರ ಮಳ ಮರುಕಳಿಸಬಾರ ಬಾರ್ದು ಅಂತ ಹೇಳಿರೋದು ನಾನು. ಅದನ್ನು ಸ್ವಲ್ಪ ಮಾಧ್ಯಮದವರು ಎಲ್ಲರೂ ನಮ್ಮ ಸ್ನೇಹಿತರು ತಿರುಚಿದ್ದಾರೆ ಅಷ್ಟೆ. ಹ್ಞೂ
ಸರ್, ನಿಗಮ ಮಂಡಳಿ ಪಟ್ಟಿಯನ್ನು ಬಿಡುಗಡೆ ಆಗಿದೆ
ನಿಗಮ ಮಂಡಳಿ ನೀವು ಸರ್ಕಾರದವ್ರು ಕೇಳಬೇಕು, ನಾನು ಸರ್ಕಾರದಲ್ಲಿ ಇಲ್ಲ.
ಸರ್. ಅದರ ಒಂದು ಭಾಗ ಅಲ್ವಾ ಸರ್ ತಾವು?
ಅಲ್ಲ ಇಲ್ಲ ಇಲ್ಲ ಇಲ್ಲ, ಅದ್ರ ಹೊರಗಡೆ ಇದ್ದೀನಿ ನಾನು. ನೀವು ಅವ್ರನ್ನೇ ಕೇಳಬೇಕು, ನಿಗಮ ಮಂಡಳಿ ಯಾವ್ಯಾವ ಮಾನದಂಡ ಇಟ್ಕೊಂಡು ಇವರು ನಿಗಮ ಮಂಡಳಿ ಮಾಡ್ತಾ ಇದ್ದಾರೆ ಅಂತ. ನನಗೆ ಗೊತ್ತಿಲ್ಲ ಅವ್ರು ಯಾವ ಮಾನದಂಡ ಇಟ್ಕೊಂಡು ನಿಗಮ ಮಂಡಳಿ ಮಾಡ್ತಾ ಇದ್ದಾರೆ ಅಂತ. ಅವ್ರು ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ, ಅದು ನಿಂತಿರೋದು ಗೊತ್ತಿಲ್ಲ, ಮುಂದೆ ಆಗೋದು ಗೊತ್ತಿಲ್ಲ.
ಸರ್, ಹೊರಗೆ ಇದ್ದೀನಿ ಅಂತ ಹೇಳ್ತೀರಾ, ಹೊರಗೆ ಇದ್ದೀನಿ ಅಂತ ಹೇಳ್ತೀರಾ, ಯಾವ ರೀತಿ ಸರ್?
ಹ್ಞೂ ಸರ್ಕಾರದಿಂದ ಹೊರಗಡೆನೇ ಇದ್ದೀನಿ.
ನಿಮ್ಮದೇ ಸರ್ಕಾರ ಅಲ್ವಾ ಸರ್?
ಹಾಂ.